Hi, good morning, welcome back to my YouTube channel Kavya Rakesh. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಇವತ್ತೊಂದು ದಿನ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಭೀಮನ ಅಮಾವಾಸ್ಯೆ ಪೂಜೆ ಅಂತ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಮತ್ತು ನಮ್ಮ ಪತಿ ದೇವರಿಗೆ ಪಾದ ಪೂಜೆ ಮಾಡೋಣ ಅಂತ ಕೂತ್ಕೊಂಡೆ. ವಿಡಿಯೋ ಮಾಡೋಕ್ಕೆ ಅಂತ ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಬಟ್ ಅವನು ಫೋನ್ ಹಿಡ್ಕೊಂಡು ಗೇಮ್ ಆಡೋದು, ವೀಡಿಯೋಸ್ ನೋಡೋದು ಹೀಗೆ ಮಾಡ್ತಾಯಿದ್ದ. ಹಾಗಾಗಿ ರಾಖಿ ಅವರೇ ನಾನೇ ಆದಷ್ಟು ಕವರ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವರೇ ಈ ವಿಡಿಯೋನ ಮಾಡಿಕೊಟ್ಟಿದ್ದು. ಗಂಡನಿಗೆ ಆಯಸ್ಸು, ಆರೋಗ್ಯ, ಸಮೃದ್ಧಿಯಾಗಲಿ ಮತ್ತು ಅವ್ರು ಅಂದ್ಕೊಂಡಿದ್ದ ಕೆಲಸ ಎಲ್ಲ ನೆರವೇರಲಿ ಅಂತ. ನಾವು ಆ್ಯಕ್ಚುಲಿ ಹಬ್ಬನ ಮಾಡೋ ಹಾಗಿಲ್ಲ, ಕಾರಣ ನಿಮಗೆ ಗೊತ್ತು. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ಪಾದಪೂಜೆ ಮಾಡಿದೆ, ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಲಿಲ್ಲ. ಮತ್ತು ಮೇನಾಗಿ ಪಾದಪೂಜೆಗೆ ತುಂಬೆ ಹೂವು ಇಡಬೇಕಂತೆ. ಸೊ ಹಾಗಾಗಿ ತುಂಬೆ ಹೂವನ್ನ ತಂದಿಟ್ಟು ಪೂಜೆ ಮಾಡಿದೆ. ನೀವು ಕೂಡ ಪೂಜೆ ಮಾಡಿದ್ರಿ ಅಂತ ಅನ್ಕೋತೀನಿ. ಈ ವಿಡಿಯೋದಲ್ಲಿ ತುಂಬ ಬ್ರೀಫಾಗೆಲ್ಲ ಹೇಳೋಕ್ಕಾಗ್ತಾ ಇಲ್ಲ. ಸೊ ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ. ಏನಾದರೂ ತಿದ್ಕೊಳ್ಳೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ, ಖಂಡಿತ ತಿದ್ಕೋತೀನಿ. ತಪ್ಪು ಯಾರು ಮಾಡೋಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ, ತಿದ್ಕೊಂಡು ನಡೆಯೋದೇ ಅಲ್ವಾ. ಗಿಫ್ಟು ಅಂತ ನನಗೇನೂ ಕೊಡಿಸ್ತಿಲ್ಲ, ಅಮೌಂಟ್ ಕೊಟ್ಟಿದ್ರು, ನಿಂಗೆ ಏನು ಇಷ್ಟ ಆಗುತ್ತೆ ಅದು ತಗೋ ಅಂತ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನ್ನೆಲ್ಲ ಸ್ನೇಹಿತರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ನನ್ನ ಜೊತೆ ಯಾವಾಗಲೂ ಇರಿ. ರಕ್ತ ಸಂಬಂಧಿಕರು ಇರ್ತಾರೆ, ಅವ್ರು ಯಾವತ್ತಿದ್ರೂ ಹುಡ್ಕೋತಾರೆ, ಆದರೆ ಸ್ನೇಹಿತರಾಗಿರಲ್ಲ. ಯಾವುದೇ ರಕ್ತ ಸಂಬಂಧ ಇಲ್ಲದೇ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಮ್ಮ ಜೊತೆ ತುಂಬ ಮಿಂಗಲಾಗಿ ನಮ್ಮ ಕಷ್ಟನೆಲ್ಲ ಅರ್ತ್ಕೊಂಡು ನಮ್ಮ ಪ್ರತಿ ಒಂದು ನೋವಿಗೂ ಸ್ಪಂದಿಸುತ್ತಾ ಮತ್ತು ನಮ್ಮ ಖುಷಿನೂ ಕೂಡ ಅವರು ಹಂಚ್ಕೊಳ್ತಾ ಇರ್ತಾರಲ್ಲ, ಅಂಥ ಫ್ರೆಂಡು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ನನಗೆ ಆ ಥರ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ. ಸೊ ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಹೀಗೆ ನನ್ನ ಜೊತೆ ಇರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ನನ್ನ ಯೂಟ್ಯೂಬರ ಸಬ್ಸ್ಕ್ರೈಬರ್ ಆಗಿರೋವ್ರಿಗೂ ಕೂಡ ನಾನು ಈ ಮುಖಾಂತರ ನಿಮಗೆ ವಿಶಸ್ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಬೆಳಗ್ಗೆ ಕೆಲವೊಂದಷ್ಟು ಅಂದರೆ ಪೂಜೆ ಮಾಡೋದು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕೆಲವು ಕೇಳಿದ್ರು ಯಾಕೆ ವೀಡಿಯೋ ಸ್ವಲ್ಪ ಹಾಕಿದ್ದೀಯಾ ಅಂತ. ಹೌದು, ಕಾರಣಗಳಿಂದ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಟೈಮ್ ಬೇರೆ ಆಗ್ತಾಯಿತ್ತು. ನಾನಿವಾಗ ಮತ್ತೆ ಬೇರೆ ಜಾಬು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇವತ್ತು ಸಂಡೇ ರಜೆ ಇರಲಿಲ್ವಾ ಅಂತ ಕೇಳ್ಬೋದು. ಸಂಡೇ ರಜೆ ಇತ್ತು, ಬಟ್ ನಾನು ಮುಂದಿನ ದಿನಗಳಲ್ಲಿ ರಜೆ ಬೇಕಲ್ವಾ, ಸೊ ಹಾಗಾಗಿ ರಜೆ ಹಾಕ್ಕೊಂಡಿಲ್ಲ. ಹೋಗ್ತಾ ಹೋಗಿದ್ದೆ ಇವತ್ತು ಕೂಡ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸಿ. ಸೊ ಹಾಗಾಗಿ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಮಗ ಮಾಡ್ತೀನಿ ಅಂದ್ಬಿಟ್ಟು ಹಿಡ್ಕೊಂಡು ಅವ್ನಿಗೆ ಗೊತ್ತಲ್ಲ ಗೇಮು ಗೀಮು ಅಂತ ಆಡ್ತಾ ಅವನು ಮಾಡ್ಕೊಳ್ಳಿಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಕರೆಕ್ಟಾಗಿ ಟೈಮ್ ಬಂದು ನೀವೇ ನೋಡ್ತಿರ್ಬೋದು, ಐದೂವರೆ ಆಗಿದೆ. ಇವಾಗ ನಾವು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀನಿ. ನೋಡಿ, ಇವಾಗ ಹೊರಟಬೇಕು, ಮೂರು ಜನ ಹೊರಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ನೀವೆಲ್ಲರ ಪ್ರೀತಿ ವಿಶ್ವಾಸ ನನಗಿರಲಿ ಅಂತ ಕೇಳ್ಕೊತೀನಿ. ಅದೇನು ನಾವೇನು ಪರ್ಚೇಸ್ ಮಾಡ್ತಾಯಿದ್ದೀವಿ ಮತ್ತು ಏನಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ನಿಮಗೆ ನೆಕ್ಸ್ಟು ವ್ಲಾಗಲ್ಲೇ ನಾನು ಹೇಳೋಕ್ಕಾಗೋದು. ಸೊ ನೆಕ್ಸ್ಟು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ, ಆವಾಗ ನಿಮಗೆ ಅದರದ್ದು ವಿಡಿಯೋ ತೋರಿಸ್ತೀನಿ. ಇವಾಗ ನಾವು ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಇದು ಬಾ ಬಾ ಕೆಳಗೆ ಇರ್ತೀಯ ಬಾ.
ನೋಡಿತ
ಕೊಡು ಕೊಡು ಕೊಡು.
ಕಪ್ಪನಿಂದ
ಆಯ್ತಾ? ಕೊಟ್ಬಿಟ್ಟೆ. ಯಾವ್ದು ಬೇಕಾ ನಿಂಗೆ?
ನಿಂಗೆ ಯಾವ್ದು ಬೇಕು ನೀನು.
ಇದು ಅರ್ಧ ಅರ್ಧ ಕೊಡಿ, ಆಯ್ತು. ಓಕೆನಾ? ತಗೋ, ಇಟ್ಟಿದ್ದೀನಿ ಕುಡಿ, ಇಟ್ಕೊಂಡಿದ್ದೀನಿ ಪೈಪು ಕುಡಿ.
ನಮಗೆ ಚಾಮುಂಡೇಶ್ವರಿಗೆ ಹಾಕಿರುವಂತಹ ಮೊಗ್ಗಿನ ಜಡೆ ಕೊಟ್ಟಿದ್ದಾರೆ. ನಮ್ಮ ಅತ್ತೆ ಹಿಡ್ಕೊಂಡು ನಿಂತವ್ರೆ.
ನಾನು ತಗ್ಗತ್ತಿ ಊತಾಗಿ ಬೋ ಬಲ್ಚಕ.
ಇದು ಇದ್ಗಾಕಿ ಈಗ ಈಗ ನಮ್ಮಿತ್ತಿಗೆ ಹಂಗ
ಇರು ಇರು ಇರವ.
ನಮ್ಮ ಅತ್ತೆದು
ನಿಂತ್ಕೋ, ಎದ್ದು ಹಿಂಗ್ ತಿರ್ಕೋ, ಹಿಂದೆ ತಿರ್ಕೋ.
ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಹೇಳಿ ಪಾಪಚ್ಚೆ.
ಇತ್ತ ಕೈ ತೆಗಿ ನೀನು.
ಯಾರಿದು ಸುಂದರ ಬಾಲೆ ಶಿಲಾ ಬಾಲಕಿ ಯಾರಿದು? ಇದು ಇದು ಮಾಡ್ತಾರೆ.
ಹಾಂ,
ಮಲ್ಲಿಗೆ ಜಡೆಯ ಮುಂದೆ ಬರಲ್ಲ ಇದು.
ಬರ್ತಾ ಹಿಡ್ಕೊ ಹಂಗೆ.
ಇದ್ರು
ಫಸ್ಟು ಹಿಂಗಾಕಿರು, ಹಿಂಗಾಕಿ ಹಿಂಗಾಕಿರು.
ಹ್ಞೂ
ಬಿಟ್ ಹಿಂಗಾಕಿ ಬಿಟ್ಬಿಡ್ತಾರೆ, ಅದು ಹಿಂಗೆ ಇರತ್ತೆ.
ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. Thank you for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ.